ಅಂತರಾತ್ಮಕ್ಕೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ, ಪ್ರತಿ ವರ್ಷದ ಪದ್ಧತಿಯನುಸಾರವಾಗಿ ಮಾರುತೇಶ್ವರನ ಕಾರ್ತೀಕೋತ್ಸವ, ಮುದಿಬಸವೇಶ್ವರನ ಕಾರ್ತೀಕೋತ್ಸವ ರಥೋತ್ಸವದ ಅಂಗವಾಗಿ 21 ದಿವಸಗಳ ಪರ್ಯಂತರವಾಗಿ ಶರಣಬಸವೇಶ್ವರ ಪುರಾಣ ಸಾಂಗವಾಗಿ ಸಾಗಿ ಬಂದದ್ದಾಗಿದೆ. ಮಹಾತ್ಮರು ಒಂದು ಮಾತನ್ನ ಹೇಳ್ತಾರೆ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಸಂಘವೆರಡುಂಟು ಒಂದು ಹಿಡಿ ಒಂದು ಬಿಡು, ಆವ ಹಾವಾದೊಡೆಯನು ವಿಷವು ಒಂದೇ, ಅಂತವರ ಸಂಘ ಸಿಂಗಿ ಕಾಳ ಕೂಟ ವಿಷವು ಕೂಡಲ ಸಂಗಮ ದೇವ ಅಂತ ಬಸವಾದಿ ಶರಣರು ಹೇಳ್ತಾರೆ. ನಮ್ಮ ಸಂಘ ಹೇಗಿರ್ಬೇಕಪ್ಪ ಅಂದ್ರೆ ಒಳ್ಳೆಯವರ ಸಂಘವಾಗಿರ್ಬೇಕು, ಒಳ್ಳೆಯವರ ಸಂಘವಾಗಿರ್ಬೇಕು. ಎಂದೆಂದು ದುಷ್ಟರ ಸಂಘ ಎಂದೂ ಮಾಡಬಾರ್ದು ನಾವು. ಅವರಿಂದ ದಿನನಿತ್ಯ 10,000 ರೂಪಾಯಿ ಲಾಭ ಐತಿ ಅಂತಂದ್ರೆ ಅವ್ರ ಸಂಘ ಎಂದೆಂದು ಕಟ್ಟಬಾರ್ದು ನಾವು. ದುಷ್ಟರ ಸಂಘ ಒಳ್ಳೇದಲ್ಲ. ಅದಕ್ಕೆ ಹಾಗಾದ್ರೆ ದುಷ್ಟರ ಸಂಘವನ್ನ ಮಾಡಿದ್ರೆ ಏನಾಗ್ತದ? ಈಗ ಬಂಡಿಗಾಲಿಗೆ ಹೆರಿ ಎಣ್ಣೆ ಹಿಡ್ದ ಅಂತ ಇರ್ತಿತ್ತು ಅವಾಗ. ಈ ಬಂಡಿಗಾಲಿ ಇಲ್ಲ. ಹೆರಿ ಎಣ್ಣೆ ಮಾರೋರು ಊರಾಗ ಬಂದ್ರೆ ಅವನ ಜೊತೆ ಜಗಳ ಆಡಿದ್ರೆ ಏನಾಗ್ತದ ನಮಗ? ಅವನು ಕೂಡ ಕುಸ್ತಿ ಹಿಡಿದ್ರೆ ಜಗಳ ಆಡಿದ್ರೆ ಏನಾಗ್ತೈತಪ್ಪ ಅಂದ್ರೆ ಅವನಲ್ಲಿರ್ತಕ್ಕಂಥ ಅದು ಬಂಡಿ ಇರ್ತಕ್ಕಂಥ ಹೆರಿ ಎಣ್ಣೆ ನಮಗ್ ಮುಟ್ತದ, ಹಚ್ತದ, ಹೊಲಸಾಗ್ತದ. ಅದನ್ನೇ ಅತ್ತರ ಗಂಧೆಣ್ಣೆ, ಗಂಧೆಣ್ಣೆ ಮಾರೋವನ ಜೊತೆ ನಾವು ಕುಸ್ತಿ ಹಿಡಿದ್ರೆ ಜಗಳ ಆಡಿದ್ರೆ ಘಮ ಘಮ ವಾಸನೆ ಬರ್ತದ. ಅದರಂತೆ ನಾವು ಏನಪ್ಪಾ ಅಂತಂದ್ರೆ ದುಷ್ಟರ ಸಂಘ ಎಂದೆಂದೂ ಮಾಡ್ಲಿಕ್ಕೆ ಹೋಗಬಾರ್ದು. ಹಾಗಾದ್ರೆ ಏನಾಗ್ತದ ದುಷ್ಟರ ಸಂಘ ಮಾಡಿದ್ರೆ? ಒಂದು ಸಾರೆ ಒಂದು ಹಂಸ ಪಕ್ಷಿ ಒಂದು ಸರೋವರದೊಳಗ ಬಹಳ ವಾಸವಾಗಿ ಮಾಡ್ಕೊಂಡಿರ್ತದೆ. ಹಂಸ ಪಕ್ಷಿ ಬಹಳ ದಿವಸಗಳ ಪರ್ಯಂತರವಾಗಿ ಒಂದು ಸರೋವರದಲ್ಲಿ ವಾಸ ಮಾಡಿರ್ತದ. ವಾಸ ಮಾಡಿಕೊಂಡು ಇದ್ದುದನ್ನ ಒಂದು ಕಾಗಿ ನೋಡ್ತದ ನೋಡ್ರಿ. ಕಾಗಿ ಹೋಗ್ತಾ ಬರ್ತಾ ನೋಡಿ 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 ಅಂತದ, ಅಲ್ಲ ಇದು ಒಂದೇ ಕಡೆ ಎಷ್ಟು ದಿವಸ ಅಂತ ಇರ್ತೈತಿ ಇದು, ಇದಕ್ಕ ಮಜಾ ಮಾಡ್ಬೇಕು ತಡಿ ಅಂತ ತಿಳ್ಕೊಂಡು ಕಾಗಿ ವಿಚಾರ ಮಾಡಿತ್ ನೋಡ್ರಿ. ಕೇಳ್ತು ಬಂದು, ಅಲ್ಲೋ ಜಗತ್ತು ವಿಶಾಲದ, ಒಂದೇ ಕಡೆ ಕೂಡಬಾರದು. ನಾನು ದಿನನಿತ್ಯ ನೋಡ್ತೀನಿ, ಹೋಗ್ತಾ ಬರ್ತಾನೆ, ಒಂದೇ ಕಡೆ ಕೂತ್ಕೊಂಡಿದ್ದಿ ಬಹಳ ದಿವಸಗಳ ಪರ್ಯಂತರವಾಗಿ. ಜಗತ್ತು ವಿಶಾಲ ಐತಿ, ಬಾ ಹೋಗೋಣ, ಹರಡ್ಕೊಂಡು ಬರೋಣ, ವಿಹಾರವನ್ನು ಪಡ್ಕೊಂಡು ಬರೋಣ ಅಂತ ತಿಳ್ಕೊಂಡು ಕಾಗಿ ಹಂಸ ಪಕ್ಷಿಯನ್ನ ಕರೀತು. ಅದು ಹೇಳ್ತು, ಇಲ್ಲ ನನಗಿಲ್ಲೇ ಚೆನ್ನಾಗ್ಯದ, ನಾ ಎಲ್ಲಿ ಹೋಗ್ಲಿಕ್ಕೆ ತಯಾರಿಲ್ಲ, ನನಗೆ ಬೇಕಾಗಿಲ್ಲ, ನಾ ಇಲ್ಲೇ ಆರಾಮದೀನಿ ಅಂತದು. ಏ ಹಂಗೆಲ್ಲ ಕೂಡಬಾರ್ದು, ಒಂದೇ ಕಡೆ ಹೋಗೋಣ ಅಂತ ಎಬ್ಸ್ಕೊಂಡು ಹೋತ್ ನೋಡ್ರಿ. ಕರ್ಕೊಂಡು ಹೋಯ್ತು, ಹಿಂದೆ ಹಿಂದೆ ಹೋಯ್ತು ಹಂಸ ಪಕ್ಷಿ. ಹೋಗಿ ಒಂದು ಮರದ ಕೆಳಗೆ ಮರದ ಮ್ಯಾಲೆ ಕೂತ್ಕೊಂಡು ವಾಲಿ ಮೇಲೆ ಕಾಗಿ ಮಕ್ಕಳ ಹಂಸ ಪಕ್ಷಿ ಕೂತ್ಕೊಂತು. ಕಾಗಿ ಮಕ್ಕಳ ಹಂಸ ಪಕ್ಷಿ ಕೂತ್ಕೊಂತು. ಎರಡು ಜೋಡಿಲೆ ಕೂತ್ಕೊಂಡು ಒಂದು ವಾಲಿ ಮೇಲೆ ಕೂತ್ಕೊಂಡಾಗ ಅಲ್ಲಿ ಒಬ್ಬ ಮಹಾರಾಜ ವಾಕಿಂಗ್ ಅಂತ ಬಂದಿದ್ದ. ಬಂದು ಗಿಡ ನೋಡಿದ, ಅಲ್ಲಿ ನೆರಳಿತ್ತು. ಬಂದು ಗಿಡದ ಕೆಳಗೆ ಕೂತ್ಕೊಂಡ. ಗಿಡದ ಕೆಳಗೆ ಕೂತ್ಕೊಂಡಾಗ ಅವನು ಸ್ವಲ್ಪ ಕಣ್ಣಿಗೆ ನಿದ್ದೆ ಬಂತು. ಮಲಗಿಕೊಂಡ್ರಾಯ್ತಂತ ತಿಳ್ಕೊಂಡು ನೆರಳಿಗೆ ಮಲಗಿಕೊಂಡ. ನೆರಳಿಗೆ ಮಲಗಿಕೊಂಡ. ಆ ಮಲಗಿದಾಗ ಅವನಿಗೆ ನೆರಳಿತ್ತು. ಮುಂದೆ ಬರ್ಬರ್ತಾ ಬರ್ಬರ್ತಾ ಹೋದಾಗೆಲ್ಲ ಬಿಸಿಲು ಬಂತು. ಹಂಸ ಪಕ್ಷಿ ನೋಡಿತು, ಹೋ ಮಹಾರಾಜ ಬಂದು ಮಲಗಿದಾಗ ನೆರಳಿತ್ತು, ಈಗ ಹೊತ್ತು ಮೇಲಕ್ಕೇರಿದಾಗ ಅವನ ಮೇಲೆ ಬಿಸಿಲು ಬಂದದ, ಅವನಿಗೊಂದಿಷ್ಟು ನೆರಳು ಮಾಡ್ಬೇಕಂತ ತಿಳ್ಕೊಂಡು ಉಪಕಾರ ಮಾಡ್ತೀವಿ. ಯಾವುದು? ಹಂಸ ಪಕ್ಷಿ. ಉಪಕಾರ ಮಾಡಿ ತನ್ನ ರೆಕ್ಕೆಯನ್ನ ಹರಿತು ನೋಡ್ರಿ ಅವನಿಗೆ. ತನ್ನ ರೆಕ್ಕೆಯನ್ನ ಹರಿವ ನೆರಳನ್ನ ಮಾಡಿತು. ನೆರಳನ್ನ ಮಾಡಿದ್ದನ್ನ ಇದು ಕಾಗಿ ನೋಡಿತು. ಕಾಗಿ ಇದಕ್ಕೆ ಮಜಾ ಮಾಡಬೇಕು, ಇದಕ್ಕೆ ಶಿಕ್ಷೆ ಕೊಡಿಸ್ಬೇಕಂತ ತಿಳ್ಕೊಂಡು ಕಾಗಿ ಏನ್ ಮಾಡಿತ್ತು? ಮಾತ್ಸರ್ಯ ಬುದ್ಧಿ, ಕೆಟ್ಟ ಬುದ್ಧಿ, ದುಷ್ಟ ಬುದ್ಧಿ. ಅದು ಏನ್ ಮಾಡಿತ್ತು? ಹಿಂಗ ಹಂಸ ಪಕ್ಷಿ ತನ್ನ ರೆಕ್ಕೆಯನ್ನು ಹರಿಯುತ್ತಲ್ಲ ಅವನ ಮೇಲೆ ನೆರಳು ಮಾಡಿ, ಕಾಗಿ ಆ ಮಹಾರಾಜನ ಮೇಲೆ ಮಲ ವಿಸರ್ಜನೆ ಮಾಡಿತು. ಮಲ ವಿಸರ್ಜನೆ ಮಾಡಿ ಹಾರಿ ಹೋಯ್ತು ನೋಡ್ರಿ. ಮಲ ಯಾವ ವಿಸರ್ಜನೆ ಮಾಡಿದಾಗ ಎಚ್ಚರ ಆಯ್ತು ಅವನಿಗೆ, ಮಹಾರಾಜನಿಗೆ. ಎಚ್ಚರಾಗಿ ನೋಡ್ತಾನೆ, ಕಂಡದ್ದು ಹಂಸ ಪಕ್ಷಿ. ಮಲ ವಿಸರ್ಜನೆ ಮಾಡಿದ್ದು ಕಾಗಿ ಹಾರಿ ಹೋಗಿತ್ತು. ಸಿಟ್ಟು ಬಂತು ಅವನಿಗೆ. ಸಿಟ್ಟು ಬಂದು ಏನ್ ಮಾಡಿದ? ಅಲ್ಲ, ನಾನು ಮಲಗಿಕೊಂಡಿ ನಿದ್ರೆ ಹತ್ಯದ, ನನ್ನ ಮೇಲೆ ಮಲ ವಿಸರ್ಜನೆ ಮಾಡ್ತು ಅಂತ ತಿಳ್ಕೊಂಡು ಅಲ್ಲೇ ಬಿಲ್ಲು ಬಾಣ ಇತ್ತು. ಆ ಬಿಲ್ಲನ್ನ ತೆಗೆದುಕೊಂಡು ಬಾಣವನ್ನು ಬಿಟ್ಟ ಹಂಸ ಪಕ್ಷಿಗೆ. ಹಂಸ ಪಕ್ಷಿಗೆ ಬಾಣವನ್ನು ಬಿಟ್ಟಾಗ ಬಾಣದ ಪೆಟ್ಟಿನಿಂದ ಹಂಸ ಪಕ್ಷಿ ಕೆಳಗೆ ಬಿದ್ದು ವಿಲಿ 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 ಒದ್ದಾಡಿತು. ಹೇಳ್ತದ, ಮಹಾರಾಜ್ ನಂದೇನು ತಪ್ಪಿಲ್ಲ, ನಾನು ಒಂದ್ ಕಡೆ ಸರೋವರದಲ್ಲಿ ವಾಸವನ್ನು ಮಾಡ್ಕೊಂಡಿದ್ದೆ, ಕಾಗಿಯ ಮಾತನ್ನ ಕೇಳಿ ಬಂದೆ, ಜಗತ್ತು ವಿಶಾಲದ, ಒಂದಿಷ್ಟು ಹಾರಾಡ್ಕೊಂಡು ಬರೋಣ ಅಂತ ಕರಿತು ಬಂದೆ, ಇಲ್ಲಿ ಒಂದೇ ಗಿಡದ ವಾಲಿ ಮೇಲೆ ಕೂತ್ಕೊಂಡಿದ್ವಿ, ಆದ್ರೆ ನೀವು ಬಂದು ಮಲಗಿಕೊಂಡ್ರೆ ನೆರಳಿತ್ತು, ಅವಾಗ ಮಲಗಿದಾಗ ನೆರಳಿತ್ತು, ಈಗ ಹೊತ್ತು ಏರಿದಾಗ ಬಿಸಿಲು ಬಂದದ, ಇನ್ನು ಬಿಸಿಲು ಬೀಳ್ತೈತಿ ಅಂತ ತಿಳ್ಕೊಂಡು ನಾನು ನನ್ನ ರೆಕ್ಕೆಯನ್ನು ಹರಿವಿ ನಿಮಗೆ ನೆರಳ ಮಾಡಿದೆ. ಆದ್ರೆ ನಾನು ನನ್ನ ರೆಕ್ಕೆಯನ್ನ ಹರಿವಿ ನೆರಳ ಮಾಡಿದ್ದನ್ನ ಕಾಗಿ ಮತ್ಸರ ಬುದ್ಧಿಯಿಂದ, ಕೆಟ್ಟ ಬುದ್ಧಿಯಿಂದ, ದುಷ್ಟ ಬುದ್ಧಿಯಿಂದ ಏನ್ ಮಾಡಿತು, ಮಲ ವಿಸರ್ಜನೆ ಮಾಡಿ ಹಾರಿ ಹೋಯಿತು. ಆದ್ರೆ ನಾನು ಕಂಡದ್ದು ನಿನ್ನ ಕಣ್ಣಿಗೆ ನಾನು, ಆದ್ರೆ ನಾನು ತಪ್ಪು ಮಾಡಿಲ್ಲ. ಈಗ ಏನು ಮಾಡದದ, ಮಾತು ಮಿಂಚು ಹೋಗ್ಬಿಟ್ಟದ, ಈಗ ನಾನು ಪ್ರಾಣವನ್ನು ಬಿಡುವ ಸಂದರ್ಭ ಅಂತ ತಿಳ್ಕೊಂಡು ಹೇಳಿ ನನ್ನದೇನು ತಪ್ಪಿಲ್ಲ ಅಂತ ಹೇಳಿ ಪ್ರಾಣವನ್ನು ಬಿಡ್ತು ಅಂತಕ್ಕಂಥ ವಿಷಯ ಬರ್ತದ. ಇದನ್ನ ಯಾಕೆ ಹೇಳಿದೆ ಅಂತಂದ್ರೆ, ದುಷ್ಟರ ಸಹವಾಸದಿಂದ ನಾವು ದುಷ್ಟರಾಗ್ತಾ ಇದ್ದೀವಿ, ಕೆಟ್ಟವರ ಸಂಘದಿಂದ ನಾವು ಕೆಟ್ಟವರಾಗ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಆದಷ್ಟು ನಾವು ಸಂಘವನ್ನ ಕಟ್ಟಬೇಕಾದ್ರೆ ಒಳ್ಳೆಯವರ ಸಂಘವನ್ನೇ ಮಾಡಬೇಕು. ಎಲ್ಲವರಿಗೂ ಎರಡು ಸಂಘ ಇರ್ತಾವ, ಒಂದು ಒಳ್ಳೆಯವರ ಸಂಘ, ಒಂದು ಕೆಟ್ಟವರ ಸಂಘ. ಆದಷ್ಟು ನಾವು ಗೆಳೆತನ ಮಾಡ್ಬೇಕಾದ್ರೆ ಒಳ್ಳೆಯವರ ಗೆಳೆತನ ಮಾಡ್ಬೇಕು ಅಂತಕ್ಕಂಥ ವಿಷಯ ಬರ್ತದ. ಅದಕ್ಕೆ ಬಸವಾದಿ ಶರಣರು ಹೇಳಿದ ಹಾಗೆ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ, ಸಂಘಗಳೆರಡುಂಟು ಒಂದು ಹಿಡಿ ಒಂದು ಬಿಡು, ಆವ ಹವಾದೊಡೇನು ವಿಷವು ಒಂದೇ, ಅಂತವರ ಸಂಘ ಸಿಂಗಿ ಕಾಳ ಕೂಟ ವಿಷವು ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಇದಕ್ಕೇನಪ್ಪ ಅಂದ್ರೆ ಇದಕ್ಕೇನಂತಾರ, ಸತ್ಸಂಗ ಅಂತಾರೆ ಇದಕ್ಕೆ. ಇದು ಒಳ್ಳೆಯವರ ಸಂಘ. ಇದು ಪುರಾಣ ಪುಣ್ಯಕಥೆ ದಾನ ಧರ್ಮ ಪರೋಪಕಾರ ಎಲ್ಲಿ ನಡೀತದ ಅಲ್ಲಿ ಒಳ್ಳೆಯವರ ಸಂಘ. ಇಂಥವರ ಸಂಘವನ್ನೇ ನಾವು ಮಾಡೋಣ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಮ್ಮ bevinakatti ಗ್ರಾಮದ ಎಲ್ಲಾ ಸರ್ವ ಧರ್ಮದ ಸಕಲ ಸದ್ಭಕ್ತರು, ಗುರಿ ಹಿರಿಯರು ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಬಂದಿದ್ದಾರೆ. ಈಗ ಈ ಕಾರ್ಯಕ್ರಮವನ್ನು ತಾವೆಲ್ಲ ಹೆಚ್ಚಿನ ರೀತಿಯಿಂದ ಬಂದು ತಾವೆಲ್ಲ ಈ ಪುರಾಣಕ್ಕೆ ಶ್ರವಣ ಮಾಡಿ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಪ್ರಾರ್ಥಿಸಿಕೊಂಡು, ಈಗ ಮುಂದಿನ ಕಾರ್ಯಕ್ರಮವನ್ನ ಹಿರಿಯರಾಗಿರ್ತಕ್ಕಂಥ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಅನುಭವಿಗಳಾದ ಶ್ರೀ ಬಸವರಾಜಣ್ಣವರು ಹೊಸಳ್ಳಿ ಬಂದು ಈಗ ಒಂದು ತೊಟ್ಟಿಲು ಒಂದು ಮೇಟಿ ಅದು ಉಳಿದಿರ್ತದ. ನಿನ್ನಿನ ದಿವಸ ಲಿಲಾವ್ ಆಗ್ಲಿಲ್ಲ, ಈಗ ಅದನ್ನು ಬಂದು ತಾವು ಆ ಲಿಲಾವ್ ಮಾಡಬೇಕು, ತೊಟ್ಟಿಲು ಮತ್ತು ಮೇಟಿಯನ್ನ. ಈಗ ಇನ್ನು ಕೆಲವು ನಿಮಿಷದೊಳಗೆ ಪೂಜ್ಯರು ದಯಮಾಡಿಸ್ತಾ ಇದ್ದಾರೆ. ಅವ್ರು ಬಂದ ನಂತರ ಆಗೋದಿಲ್ಲ. ಅವ್ರು ಬರೋಕ್ಕಿಂತ ಮುಂಚಿತವಾಗಿನೇ ಈ ಲಿಲಾವಿನ
ರೂಪಾಯಿ ನಿಂಗಪ್ಪ ನಾಗಪ್ಪ ಅಡಿ. 1001 ರೂಪಾಯಿ ನಿಂಗಪ್ಪ ನಾಗಪ್ಪ ಅಡಿ. ಬೇಗ ಬೇಗ ಕೇಳ್ರಿ, ಯಾಕಂದ್ರೆ ಇವತ್ತು ಮೇಟಿ ಸವಾಲು ಒಂದು ತೊಟ್ಲು ಸವಾಲು ಐತಿ. ಈಗಾಗಲೇ ಪೂಜ್ಯರು ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರ. ಅವ್ರು ಬರುವುದಕ್ಕಿಂತ ಪೂರ್ವದಲ್ಲಿ ಈ ಸವಾಲಿನ ಕಾರ್ಯಕ್ರಮ ಮುಗಿಸ್ಬೇಕಾಗತ್ತ. ದಯಮಾಡಿ ಕೇಳ್ರಿ. 1001 ರೂಪಾಯಿ ನಿಂಗಪ್ಪ ನಾಗಪ್ಪ ಅಡಿ. 1001 ರೂಪಾಯಿ ನಿಂಗಪ್ಪ ನಾಗಪ್ಪ ಅಡಿ ಒಂದೇ ಸಾರಿ.
1001 ರೂಪಾಯಿ ನಿಂಗಪ್ಪ ನಾಗಪ್ಪಾಡಿ ಎರಡನೇ ಸಾರಿ. 1001 ರೂಪಾಯಿ ನಿಂಗಪ್ಪ ನಾಗಪ್ಪಾಡಿ ಎರಡೂವರೆ ಸಾರಿ. 1001 ರೂಪಾಯಿ ನಿಂಗಪ್ಪ ನಾಗಪ್ಪಾಡಿನ್ 2.75 ಸಾರಿ. ಕೇಳ್ರಿ, ದಯಮಾಡಿ ಯಾರು ಕೇಳಿದ್ರು ಕೇಳ್ರಿ. 1001 ರೂಪಾಯಿ ನಿಂಗಪ್ಪ ನಾಗಪ್ಪಾಡಿನ್ 2.75 ಸಾರಿ. 1001 ರೂಪಾಯಿ ನಿಂಗಪ್ಪ ನಾಗಪ್ಪಾಡಿನ್ 2.75 ಸಾರಿ.
ಬಿಟ್ಬಿಡು.
1001 ರೂಪಾಯಿ ನಿಂಗಪ್ಪ ನಾಗಪ್ಪಾಡಿನ್ ಮೂರನೇ ಸಾರಿ. ಆ ಭಕ್ತಾದಿ ಬಂದು ಆಶೀರ್ವಾದ ತಗೋಬೇಕು. ಅದೇ ರೀತಿ ಈಗ ಮೇಟಿಯ ಸವಾಲನ್ನು ಹಿಡಿಯಲಾಗುವುದು. ದಯಮಾಡಿ ಶರಣ ಬಸವೇಶ್ವರ ಹೊಲದಲ್ಲಿ ರಾಶಿ ಮಾಡಿದಂತ ಮೇಟಿ ನೋಡ್ರಿ, ಅವಾಗೆಲ್ಲ ಹಿಂದೆ ಕಣ ಇರ್ತಿದ್ವು, ಕಣದಾಗ ಮೇಟಿ ಹಾಕ್ಲಾರ್ದ ಯಾರು ರಾಶಿ ಮಾಡ್ತಿದ್ದಿಲ್ಲ. ಅದಕ್ಕಾಗಿ ನಾವು ಮೊನ್ನೆ ನಮ್ಮ ಗ್ರಾಮದಲ್ಲಿ ಶರಣ ಬಸವೇಶ್ವರ ರಾಶಿ ಮಾಡಿದ್ವಿ. ಅವತ್ತು ಒಂದು ಮೇಟಿ ಆಗ್ಲೇ ರೆಡಿ ಮಾಡ್ಸ್ಕೊಂಡ್ ಬಂದೀವಿ. ಮೇಟಿಯ ಸಮಿತಿಯ ಸವಾಲು 1001 ರೂಪಾಯಿ. ಕಂಬಳಿ ಹಗ್ಗ ಬಿಟ್ಟು
ಹೌದು.
ಮೇಟಿಯ ಸಮಿತಿಯ ಸವಾಲು 1001 ರೂಪಾಯಿ. ನೋಡ್ರಿ, ಮತ್ತ ಕಂಬಳಿ ಹಗ್ಗ ಅದಾವು, ನಾವು ಮೇಟ್ ನಿಂದ್ರಲು ಹಗ್ಗ ಕೆಟ್ಟಿವಿ. ಅದಕ್ಕೆ ಮತ್ತ ಹಗ್ಗ ಕಂಬಳಿ ಬಿಟ್ಟು ಈ ಸವಾಲಿನ್ಯಾಗ ಪಾಲ್ಗೊಳ್ಬೇಕು. ಸಮಿತಿಯ ಸವಾಲು 1001 ರೂಪಾಯಿ. ಸಮಿತಿಯ ಸವಾಲು 1001 ರೂಪಾಯಿ. ಕೇಳ್ರಿ, ಯಾರು ಕೇಳ್ರಿ. ಯಾರು?
500.
501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರಿ. ನೋಡ್ರಿ, ಅವರೆಲ್ಲ ಮಣ ಮೊದಲ ಪ್ರಗತಿಪರ ರೈತರವರು. ಆದ್ರೂ ಸಹಿತ ಇವತ್ತ ಈ ಸವಾಲಿನಲ್ಲಿ ಪಾಲ್ಗೊಂಡಾನ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರಿ ಒಂದೇ ಸಾರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರಿ ಎರಡನೇ ಸಾರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರಿ
ಯಾವ್ರು ಯಾರು ಒಳಗೆ ಯಾರು ಮಾತಾಡೋರು?
ಎರಡೂವರೆ ಸಾರಿ.
ಮಾತಾಡೋರು ಯಾರು ಒಳಗೆ?
ಮಾತಾಡ್ಬೇಡ್ರಿ ದಯಮಾಡಿ ಒಳಗೆ.
ಇಲ್ಲೇನ್ ನಡೆದದು? ಯಾಕೆ ಮಾತಾಡ್ತೀರಿ ತಾಯಿ?
501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರೆ 2.5 ಸಾರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರೆ 2.5 ಸಾರಿ. ಕೇಳ್ರಿ, ಸವಾಲಿನಲ್ಲಿ ಯಾರ ಪಾಲ್ಗೊಳ್ರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರೆ 2.5 ಸಾರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರೆ 2.75 ಸಾರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರೆ 2.75 ಸಾರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೆರೆ 2.75 ಸಾರಿ. ಕೇಳ್ರಿ, ಮೇಟ್ ಒಂದೈತಿ, ಆ ಮೇಟ್ ಹೋದ್ಮ್ಯಾಗ ನಾನು ಹಿಡಿತೀನಲ್ಲ ಅನ್ನುವಂಥದ್ದು ಮನಸ್ಸಿನಾಗ ಬರಬಾರ್ದು, ದಯಮಾಡಿ ಕೇಳ್ರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೇರಿ 2.75 ಸಾರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೇರಿ 2.75 ಸಾರಿ.
ಇಲ್ಲ, ಮುಗೀತು, ಮುಗೀತು, ಮುಗೀತು. ಇಲ್ಲ, ಬೇರೆ ಅದು.
501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೇರಿ 2.75 ಸಾರಿ. 501 ರೂಪಾಯಿ ಕಲ್ಲಪ್ಪ ಭೀಮಪ್ಪ ಹಾಳ್ಕೇರಿ ಮೂರನೇ ಸಾರಿ. ಆ ಭಕ್ತರು ಬಂದು ಆಶೀರ್ವಾದ ತಗೋಬೇಕು. ಅದೇ ರೀತಿಯಾಗಿ ಗ್ರಾಮದಲ್ಲಿ ಇಡೀ ಗ್ರಾಮವನ್ನೇ ಜನಸಂಖ್ಯೆವನ್ನೇ ಕಾಯಬೇಕಾದಂತ ಒಬ್ಬ ಅಧಿಪತಿ ಆದಂತ ಮುದಿಬಸಪ್ಪ ಅದನ. ಹಾಗಾಗಿ ನಾವು ಶರಣಬಸವೇಶ್ವರ ಹೊಲದಲ್ಲಿ ರಾಶಿ ಮಾಡ್ಬೇಕಾದ್ರೆ ರಾಶಿ ಕಾಯಕ್ ಬೂದ ಅಂತ ಮಾಡಿರ್ತಾರ. ಆ ಬೂದ ರಾಶಿ ಕಾಯವ. ಆ ಬೂದ ಮೊನ್ನೆ ರಾಶಿ ದಿವಸ ತೊಗೊಂಬಂದಿವಿ. ಆ ಬೂದನ ಸವಾಲು 501 ರೂಪಾಯಿ.